Hi hello friends, welcome back to my channel. ನಾನು ರೋಜಾ. ಇವತ್ತಿನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಪ್ಪ ಇದು ಸ್ಟಾರ್ಟಿಂಗಲ್ಲೇ ಮೇಕೆ ಮರಿ ತೋರಿಸ್ತಿದ್ದಾರೆ ಅಂತ ಅನ್ಕೋಬೋದು ಫ್ರೆಂಡ್ಸ್. ಏನಂದರೆ ಇದು ನಮ್ಮ ಅಮ್ಮನ ಮನೆಯಲ್ಲಿ ಮಾಡುವಂತಹ ಒಂದು ವಿಶೇಷ ಹಬ್ಬದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ನಮ್ಮ ತಂದೆಯ ಮನೆಯ ಕಡೆ ಕಡೆಯವರು ಅವರ ಊರಲ್ಲಿರೋಂಥ ಜನಗಳೆಲ್ಲ ತಿರುಪತಿಗೆ ಹೋಗ್ಬೇಕಾದ್ರೆ ಈ ರೀತಿ ಹಬ್ಬನ ಮಾಡಿ ಅವರು ತಿರುಪತಿಗೆ ಹೋಗೋ ಅಂಥದ್ದು. ಫಸ್ಟು ನಾವು ಮನೆಯಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ನಾವು ತಿರುಪತಿಗೆ ಹೊರಡೋ ಅಂಥದ್ದು. ಅದಕ್ಕೋಸ್ಕರ ಅಮ್ಮ ನಾವಿಬ್ಬರು ಸೇರಿಕೊಂಡು ತುಪ್ಪದ ಕಜ್ಜಾಯನ ರೆಡಿ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ಏನಂದರೆ ಅವತ್ತಿನ ದಿನ ಶನಿವಾರ ನಮ್ಮ ಅಮ್ಮನ ಮನೆಯಲ್ಲಿ ಮರಿ ಕಡಿದು ದೇವರಿಗೆ ನೈವೇದ್ಯ ಮಾಡೋ ಅಂಥದ್ದಿರುತ್ತೆ. ಹಾಗೆ ಭಾನುವಾರ ನಮ್ಮ ರಿಲೇಟಿವ್ಸ್ಗಳಿಗೆಲ್ಲ ಕರೆದು ಊಟ ಹಾಕುವಂಥ ಕಾರ್ಯಕ್ರಮ ಇರುತ್ತೆ. ಇದು ನಮ್ಮ ತಂದೆ ಮನೆಯಲ್ಲಿ ನಡೆಸ್ಕೊಂಡು ಬಂದಿರೋ ಅಂತಹ ರೀತಿ. ಇದು ಮೂರು ವರ್ಷಕ್ಕೊಂದ್ಸತಿ ಅವರು ಫುಲ್ಲು ಊರು ಅವರ ಜನಗಳೆಲ್ಲ ಹೋಗೇ ಹೋಗ್ತಾರೆ. ಅದು ಇದು ಹಾಗೆ ಭಟ್ರು ಅಡುಗೆ ಮಾಡ್ತಾ ಇರೋದೊಂದು ಸಣ್ಣ ಕ್ಲಿಪ್ಪಿಂಗ್ಸ್ ಇದೆ. ನಾವು ಆ ಸಂದರ್ಭದಲ್ಲಿ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಾ ಭಾನುವಾರ ನಾವು ಏನು ಫಂಕ್ಷನ್ ಮಾಡಿರ್ತೀವಿ, ಅವತ್ತಿನ ದಿನವೇ ನಾವು ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸಂಜೆ ನಾವೆಲ್ಲ ಹಬ್ಬ ಎಲ್ಲ ಮಾಡಿ ಎಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಭಾನುವಾರ ಹೊರಡುವಂಥದ್ದು ಸಂಜೆ. ಅಲ್ಲಿ ಕೆಂಗಲಲ್ಲಿ ಎಲ್ಲಿ ಅಂದರೆ ಕೆಂಗಲ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಚನ್ನಪಟ್ಟಣದ ಹತ್ರ ಇದೆ, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅಲ್ಲಿ ನಾವು ಹೋಗಿ ಒಂದು ದಿನ ಇರ್ತೀವಿ. ಅದಾಗಿ ನೆಕ್ಸ್ಟ್ ಡೇನೂ ಸುಧಾ ಅಲ್ಲಿ ಪರ ಅಂತ ಮಾಡ್ತಾರೆ ಊರವರೆಲ್ಲ ಸೇರಿ. ಆ ಪರ ಮಾಡೋದಕ್ಕೆ ಮರಿಗಳನ್ನೂ ಸುಧಾ ಊರಲ್ಲಿ ಹರಕೆ ಕಟ್ಕೊಂಡಿದ್ದವರೇ ಕೊಡ್ತಾರೆ. ಹಾಗೆ ಸ್ವಲ್ಪ ವರಿ ಅಂತ ಎತ್ತುತ್ತಾರೆ. ಅಲ್ಲಿ ಅಲ್ಲಿ ನಾವು ಯಾರು ಹೋಗಿರ್ತೀವಿ ಪ್ರತಿಯೊಬ್ಬರಿಗೂ ಇಷ್ಟು ವರಿ ಅಂತ ಇರುತ್ತೆ. ಆ ವರಿ ದುಡ್ಡನ್ನ ತಗೊಂಡು ಸಾವಿರಾರು ಜನಕ್ಕೆ ಅಡುಗೆನ ಮಾಡಿರ್ತಾರೆ. ಹಾಗೆ ಮುಂದೆ ಹೋಗ್ತಾ ನೋಡ್ತೀರಾ, ವೀಡಿಯೋಸಲ್ಲಿದೆ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಏನಂದರೆ ಇವಾಗ ನಾವು ಹೋಗಿ ಹೋಗಿದವರು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವೇನೋ ತುಪ್ಪದ ಕಜ್ಜಾಯ ಮಾಡಿರ್ತೀವಿ. ಆ ತುಪ್ಪದ ಕಜ್ಜಾಯನ ಬುತ್ತಿ ಅಂತ ಕಟ್ಟಿರ್ತೀವಿ ಫ್ರೆಂಡ್ಸ್. ಆ ಆ ಬುತ್ತಿನ ತೊಗೊಂಡೋಗಿ ನಾವು ಇಲ್ಲಿ ಒಂದು ಬಿಚ್ಚುತ್ತಾರೆ, ಅಲ್ಲೆಲ್ಲ ಇಟ್ಟು ದೇವ್ರ ಪ್ರಸಾದಕ್ಕೇನೂ ಸುಧಾ ಪೂಜೆ ಮಾಡ್ತಾರೆ.
ಆ ಮಣೆ ಇಕ್ತಾರೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನೇನು ಇಡ್ತಾರೆ ಅಂತ ಹೇಳಿದ್ರೆ ತುಪ್ಪದ ಕಜ್ಜಾಯ, ಹಾಗೆ ಬಾಳೆಹಣ್ಣು, ಕಾಯಿ ಚೂರುಗಳನ್ನ ಕಟ್ ಮಾಡಿ ಇಡೋ ಅಂಥದ್ದು ನೋಡ್ಬೋದು ನೀವು ಇವಾಗ ಅಲ್ಲಿ ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅಂತ. ಇವರು ನಮ್ಮ ತಂದೆ. ಪ್ರತಿಯೊಬ್ಬರು ಸುಧಾ ಇದರಲ್ಲಿ ಭಾಗಿಯಾಗ್ಬೋದು. ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಮಾಡ್ತಾರೆ. ತುಂಬ ಜನ ನಾಚ್ಕೊಂಡು ಮಾಡಲ್ಲ. ಈ ರೀತಿ ಮಾಡೋದ್ರಿಂದ ಅದು ಮಾಡಿ ಅದು ನೋಡ್ತಾ ಇದ್ರೇ ತುಂಬ ಖುಷಿಯಾಗುತ್ತೆ. ನೋಡ್ಬೋದು, ಈ ರೀತಿ ಮಾಡಿ ಲಾಸ್ಟಲ್ಲಿ ಆ ಕಜ್ಜಾಯ ಬಾಳೆಹಣ್ಣ ಪ್ರಸಾದ ಅಂತ ತೊಗೊಂಡು ತಿಂತೀವಿ. ಇದನ್ನು ಅರಿಯ ಪರಾಗ್ ಹಾಗೆ ಬಹುಪರಾಗ್ ಅಂತ ಹೇಳಿ ಕೂಕೊಂಡು ನಡ್ಸೋ ಅಂಥದ್ದು. ಇದನ್ನು ನೋಡ್ತಾ ಇದ್ದರೆ ನಮಗೆ ಎಷ್ಟು ಖುಷಿಯಾಗುತ್ತೆ, ಹಾಗೆ ನಮ್ಮ ಮಕ್ಳಿಗೂ ಸಹ ಇದನ್ನು ಆಚರಣೆ ಬಗ್ಗೆ ತಿಳಿಸ್ಕೊಡ್ತೀವಿ ಅನ್ನೋ ಖುಷಿನೂ ಸುಧಾ ಇರುತ್ತೆ. ಇವಾಗ ನೋಡ್ತಾ ಇವಾಗ ಅದೆಲ್ಲ ಮುಗಿದ ಮೇಲೆ ಅದನ್ನ ಪ್ರಸಾದನ ನಾವು ತೊಗೊಂಡು ತಿನ್ನೋ ಅಂಥದ್ದು. ಹಾಗೆ ದೇವ್ರ ಮೆರವಣಿಗೆನೂ ಸುಧಾ ಮಾಡ್ತಾರೆ. ಆವಾಗಲೇ ಈ ಮಣೆ ಇಕ್ಕಂಥ ಕಾರ್ಯಕ್ರಮ ನಡೆಯೋದು. ಇದೆಲ್ಲ ನಾವು ಮುಗಿಸಿ ಹೊರಡೋಷ್ಟರಲ್ಲಿ ಅಲ್ಲಿ ದೇವ್ರ ಪ್ರಸಾದನ ರೆಡಿ ಮಾಡ್ತಾಯಿರ್ತಾರೆ. ಅಲ್ಲೂ ಸುಧಾ ಮಟನ್ ಊಟನೇ ಇರುತ್ತೆ ಆವತ್ತಿನ ದಿನ. ಅದೆಲ್ಲ ಪ್ರಸಾದ ಎಲ್ಲ ರೆಡಿ ಆದಮೇಲೆ ಮತ್ತೆ ದೇವರಿಗೆ ನೈವೇದ್ಯ ಮಾಡಿ ನಾವು ಆಮೇಲೆ ಹೊರಡೋ ಅಂಥದ್ದು. ಫ್ರೆಂಡ್ಸ್, ಏನಂದರೆ ಇದು ಕೆಂಗಲ್ ಎಲ್ಲಿದೆ ಅಂತ ಹೇಳಿದ್ರೆ ಚನ್ನಪಟ್ಟಣ ಮತ್ತು ರಾಮನಗರ ಮಧ್ಯದಲ್ಲಿರೋದ್ರಿಂದ ನಾವು ತಿರುಪತಿಗೆ ಟ್ರೈನ್ನ ಬುಕ್ ಮಾಡೋದು ರಾಮನಗರದಿಂದನೇ ನಾವು ಟ್ರೈನ್ ಹತ್ತೋ ಅಂಥದ್ದು. ನೀವು ಕೇಳ್ಬೋದು, ಇದು ಯಾವ ಊರಲ್ಲಿ ಈ ರೀತಿ ಆಚರಣೆ ನಡೆಯೋದು ಅಂತ. ಇದು ಮಳವಳ್ಳಿ. ಮಳವಳ್ಳಿಲಿ ಅಕ್ಕಪಕ್ಕ ಊರ ಅಂತ ಅಂತ ಹೇಳಿದ್ರೆ ಮಾದಳ್ಳಿ ಅಂತ ಇದೆ. ಅದು ನಮ್ಮ ತಂದೆಯವರ ಊರು. ಅಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ರೀತಿ ಇದನ್ನ ಜಾತ್ರೆ ಅಂತಲೇ ಕರೀತಾರೆ. ಜಾತ್ರೆ ಮಾಡೋದು ಅಂತಲೇ ಹೇಳೋದು ಇದನ್ನ. ಇದು ತುಂಬ ವಿಶೇಷವಾಗಿರುತ್ತೆ. ಇದು ನಮಗಂತೂ ತುಂಬ ಖುಷಿ ಇರುತ್ತೆ. ತಿರುಪತಿಗೆ ಹೋಗೋದು ಅಂತ ಹೇಳಿದ್ರೆ ಆ ಖುಷಿನೇ ಬೇರೆ ಇರುತ್ತೆ. ಹಾಗೆ ನೀವು ಕೇಳ್ಬೋದು, ನೀವು ಯಾವ ಊರಲ್ಲಿರೋದು ಅಂತ. ನಾವಿರೋದು ಮೈಸೂರಲ್ಲಾದ್ರೂ ಸುಧಾ ಆ ಮಾದಳ್ಳಿಲಿ ಹುಟ್ಟಿ ಬೆಳೆದಂಥ ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಅವರು ಯಾವುದೇ ಬೇರೆ ಊರುಗಳಲ್ಲಿ ಹೋಗಿ ಅವರು ಬೇರೆ ಇದ್ರೂ ಸುಧಾ ಈ ಒಂದು ದಿನನ ಅವರು ತಿಳ್ಕೊಂಡು ಅವ್ರ ಜೊತೆನೇ ಹೋಗಿ ಆ ಜಾತ್ರೇಲಿ ಅವರು ದೇವ್ರ ದರ್ಶನ ಮಾಡೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವ್ರಿಗೆ ಅದರಲ್ಲಿ ಏನೋ ನೆಮ್ಮದಿನೂ ಸುಧಾ ಇರುತ್ತೆ ಈ ಆಚರಣೆ ಮಾಡೋದ್ರಿಂದ. ನೋಡ್ಬೋದು, ಇವಾಗಲೂ ಸುಧಾ ಆ ಮಣೆ ಇಕ್ಕಂಥ ಕಾರ್ಯಕ್ರಮದಲ್ಲಿ ಬ್ಲೂ ಶರ್ಟ್ ಅವರಿರೋರು ನನ್ನ ತಮ್ಮ. ನಮ್ಮ ಆ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಹಾಗೆ ಫಸ್ಟಿಗೆ ಹೇಳ್ದ ಹಾಗೆ ನಾವು ರಾಮನಗರಕ್ಕೆ ಟಿಕೆಟ್ ಬುಕ್ ಮಾಡಿರ್ತೀವಿ. ತಿರುಪತಿ ಟ್ರೈನ್ ಬರುತ್ತೆ ಆವಾಗ ಆರೂವರೆಯಿಂದ ಏಳು ಗಂಟೆ ಒಳಗಡೆ ಬರುತ್ತೆ. ಆ ಟ್ರೈನ್ಗೆ ನಾವೆಲ್ಲ ಏನಿರ್ತೀವಿ, ಅವರು ಊಟ ಎಲ್ಲ ಮುಗಿಸಿ ಬೇಗ ಬೇಗ ಹೊರಟು ರೆಡಿಯಾಗಿ ನಿಂತಿರ್ತಾರೆ ಆ ಟ್ರೈನ್ನ ಹತ್ತೋದಕ್ಕೆ ಅಂತ ಹೇಳಿ.
ನಮಗೆ ಏನಾಯಿತು ಅಂತ ಹೇಳಿದ್ರೆ, ಟ್ರೈನು ನಮಗೆ ಆ ಟ್ರೈನಲ್ಲಿ ನಮಗೆ ಬುಕ್ಕಿಂಗ್ ಸಿಗಲಿಲ್ಲ. ಅದಕ್ಕಾಗಿ ನಾವು ಈ ತಿರುಪತಿ ಟ್ರೈನ್ನ ಮಿಸ್ ಆದ ಕಾರಣ ನಾವು ಕಾವೇರಿ ಎಕ್ಸ್ಪ್ರೆಸ್ ಟ್ರೈನ್ನ ಬುಕ್ ಮಾಡ್ಕೊಂಡ್ವಿ. ಅದು ಹತ್ತುವರೆಯಿಂದ ಹತ್ತು ಮುಕ್ಕಾಲು ಒಳಗಡೆ ಟ್ರೈನ್ ಬರುತ್ತೆ ರಾಮನಗರಕ್ಕೇ. ಆ ಟ್ರೈನ್ನ ಬುಕ್ ಮಾಡ್ಕೊಂಡ್ವಿ. ಬಟ್ ಅದು ತಿರುಪತಿಗೆ ಡೈರೆಕ್ಟು ಹೋಗಲ್ಲ. ತಿರುಪತಿಯಿಂದ ಇನ್ನೊಂದು ಹಿಂದ್ಗಡೆ ಸ್ವಲ್ಪ ದೂರದಲ್ಲಿ ಕಾಟ್ಪಾಟಿ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಆ ಟ್ರೈನ್ ಸ್ಟಾಪ್ ಆಗುತ್ತೆ. ಮತ್ತೆ ನಾವು ಆ ಟ್ರೈನ್ ಇಳಿದು ನೆಕ್ಸ್ಟು ಇನ್ನೊಂದು ಟ್ರೈನ್ನ ನಾವು ಹತ್ಬೇಕಾಗುತ್ತೆ. ತುಂಬ ರಿಸ್ಕ್ ಅನಿಸ್ತು. ಮಕ್ಕಳನ್ನೆಲ್ಲ ಜೊತೇಲಿ ಕರ್ಕೊಂಡು ಹೋದಾಗ ನಾವು ಒಂದು ಟ್ರೈನ್ ಚೇಂಜ್ ಮಾಡಿ ಇನ್ನೊಂದು ಟ್ರೈನ್ ಹತ್ತೋದಕ್ಕೆ ಪರವಾಗಿಲ್ಲ, ಏನು ಅಷ್ಟು ರಿಸ್ಕ್ ಅನಿಸಲ್ಲ ನಮಗೆ. ಕರೆಕ್ಟಾಗಿ ಟ್ರೈನ್ ಅಂತ ಹತ್ತೋ ಅಂಥದ್ದು ಗೊತ್ತಿದ್ದರೆ. ನಾವು ಅಲ್ಲಿ ಟ್ರೈನ್ನ ಮತ್ತೆ ಅಲ್ಲಿ ಇಳಿದು ಎಷ್ಟು ಗಂಟೆಗೆ, ಐದು ಗಂಟೆಗೆ ಇನ್ನೊಂದು ಟ್ರೈನ್ ಬರುತ್ತೆ, ತಿರುಪತಿ ಎಕ್ಸ್ಪ್ರೆಸ್ಸು. ಆ ಟ್ರೈನಲ್ಲಿ ಹೋದರೆ ಮುಕ್ಕಾಲು ಗಂಟೇಲಿ ಹೋಗಿ ನಾವು ತಲುಪ್ತೀವಿ. ಆ ಟ್ರೈನ್ ಮಿಸ್ ಆದರೆ ನೆಕ್ಸ್ಟು ಮತ್ತೆ ಒಂದು ಆರು ಗಂಟೆಗಿರುತ್ತೆ ಟ್ರೈನು. ಆರು ಗಂಟೆಗೆ ಟ್ರೈನ್ ಹತ್ತಿದ್ರೆ ನಾವು ಒಂದು ಒಂಬತ್ತು ಗಂಟೆ ಆಗೋಗುತ್ತೆ. ಅಲ್ಲಿ ಪ್ರತಿಯೊಂದು ಊರಲ್ಲೂ ಸ್ಟಾಪ್ ಕೊಟ್ಕೊ ಹೋಗ್ತಾರೆ. ನಾವೇನು ಐದು ಗಂಟೆ ತಿರುಪತಿ ಎಕ್ಸ್ಪ್ರೆಸ್ ಟ್ರೈನ್ ಹತ್ತುತ್ತೀವಿ, ಅದು ನಮಗೆ ಮುಕ್ಕಾಲು ಗಂಟೇಲಿ ತಲುಪ್ತೀವಿ ಅಲ್ಲಿ. ಇಲ್ಲ ಅಂತ ಅಂದರೆ ಆ ಟ್ರೈನ್ ಮಿಸ್ ಆಯಿತು ಅಂದರೆ ಆರು ಗಂಟೆಗೆ ಇನ್ನೊಂದು ಟ್ರೈನ್ ಇರುತ್ತೆ. ಆ ಟ್ರೈನ್ನ ನಾವು ಕ್ಯಾಚ್ ಮಾಡಿಕೊಂಡ್ರೆ ಒಂಬತ್ತು ಗಂಟೆಗೆ ಹೋಗಿ ತಲುಪ್ತೀವಿ. ಫ್ರೆಂಡ್ಸ್, ನೋಡ್ಬೋದು ಇವಾಗ ನಾವು ಇದನ್ನು ಸುಧಾ ಬುತ್ತಿ ಕಟ್ಟಿರ್ತೀವಿ. ಅದನ್ನು ನಾವು ಹೋದಾಗ ಅದನ್ನ ಓಪನ್ ಮಾಡಿ ತಿಂದಿರ್ತೀವಿ. ಈ ರೀತಿಯಾಗಿ ಈ ಪರ ನಡೆಯ ನಡೆಯೋ ಅಂಥದ್ದು. ಹೀಗೆ ಊಟ ಎಲ್ಲ ಮುಗಿಸಿ ಅವರವರು ಟ್ರೈನ್ ಹತ್ತೋಕ್ಕೆ ಹೋಗ್ತಾರೆ. ನಾವು ಯಾರ್ಯಾರು ಹೋಗಿದ್ವಿ ಅಂತ ಹೇಳಿದ್ರೆ, ನಮ್ಮ ಅಪ್ಪ ಅಮ್ಮ, ಹಾಗೆ ನಾನು, ನಮ್ಮ ಯಜಮಾನರು, ಹಾಗೆ ನಮ್ಮ ಮಕ್ಕಳು, ಅಣ್ಣ ಮತ್ತು ಅತ್ತಿಗೆ ಅವರ ಮಕ್ಕಳು, ಹಾಗೆ ನಮ್ಮ ಚಿಕ್ಕಮ್ಮ ಮತ್ತು ದೊಡ್ಡಮ್ಮ, ಆಮೇಲೆ ನಮ್ಮ ಹಾಗೆ ನನ್ನ ತಮ್ಮ ಮತ್ತು ನನ್ನ ತಂಗಿ, ತಂಗಿ ಮಗ. ಇಷ್ಟು ಇದೆಲ್ಲ ಮುಗಿಸಿದ ಮೇಲೆ ನಮ್ಮದು ಟ್ರೈನ್ ಜರ್ನಿ ಶುರುವಾಗುತ್ತೆ. ಚೆನ್ನಾಗಿತ್ತು, ನಮ್ಗೆ ಅದೆಲ್ಲ ಒಂಥರ ಖುಷಿ ಕೊಡೋ ಅಂಥ ವಿಷಯ. ಫ್ರೆಂಡ್ಸ್, ಏನಂದರೆ ಇವಾಗ ತಿರುಪತಿಲಿ ರೂಲ್ಸ್ಗಳೆಲ್ಲ ತುಂಬ ಚೇಂಜ್ ಆಗಿದೆ, ತುಂಬ ಚೆನ್ನಾಗಿದೆ ರೂಲ್ಸು ಸುಧಾ. ಅಂದರೆ ಟೈಮಿಂಗ್ಸ್ನ ಕ್ಯಾಚ್ ಮಾಡಬೇಕಾಗುತ್ತೆ. ಏನಂದರೆ ಇವಾಗ ಟಿಕೆಟ್ನ ನಾವು ಇವಾಗ ಬೆಟ್ಟ ಹತ್ತಿದವ್ರಿಗೆ ಸ್ಪೆಷಲ್ ದರ್ಶನ ಅಂತೆಲ್ಲ ಇರ್ತಿತ್ತಲ್ಲ, ಆ ಥರ ಏನೂ ಇಲ್ಲ ಇವಾಗ. ಪ್ರತಿಯೊಬ್ಬರು ಸುಧಾ ಟಿಕೆಟ್ ತೊಗೋಬೇಕು, ಜೊತೇಲಿ ನಿಮ್ಮದು ಆಧಾರ ಕಾರ್ಡು ಪ್ರತಿಯೊಬ್ಬರು ಹೋಗೋ ಅಂಥವ್ರು ತೊಗೊಂಡು ಹೋಗೇ ಇರಿ. ಏನಂದರೆ ಇವಾಗ ನೆಕ್ಸ್ಟು ನಾವು ತಿರುಪತಿಲಿ ಏನು ಟ್ರೈನ್ ಇಳಿತೀವಿ, ಆ ಟ್ರೈನ್ ಇಳಿದು ನಾವು ರೈಟ್ ಸೈಡ್ಗೆ ಹೋದರೆ ಅಲ್ಲಿ ಒಂದು ಭವನ ಇದೆ. ಆ ಭವನಲ್ಲೂ ಸುಧಾ ನಮಗೆ ಟಿಕೆಟ್ ಕೊಡ್ತಾರಂತೆ. ನಮಗೆ ಟ್ರೈನು ಮಿಸ್ ಆದ ಕಾರಣ ಐದು ಗಂಟೆ ಟ್ರೈನ್ ನಮಗೆ ತಿರುಪತಿ ಎಕ್ಸ್ಪ್ರೆಸ್ ಟ್ರೈನ್ ಅಂತ ಹೇಳಿದ್ನಲ್ಲ, ಆ ಟ್ರೈನ್ ನಮಗೆ ಮಿಸ್ ಆಯಿತು. ನಾವು ಆರು ಗಂಟೆ ಟ್ರೈನ್ಗೆ ಹೋಗಿದ್ದಕ್ಕೆ ಅದು ನಮಗೆ ಒಂದು ಒಂಬತ್ತು ಗಂಟೆ ಮೇಲೆ ಹೋದರೆ ನಮಗೆ ಟಿಕೆಟ್ ಅಲ್ಲಿ ಕೊಡಲ್ಲ. ಬೆಳಿಗ್ಗೆ ಬೆಳಿಗ್ಗೆ ನಾಲ್ಕೂವರೆಯಿಂದ ಒಂಬತ್ತು ಗ ಬೆಳಿಗ್ಗೆ ಒಂಬತ್ತು ಗಂಟೆ ತನಕನೂ ಟಿಕೆಟ್ ಕೊಡ್ತಾರೆ ದರ್ಶನದ ಟಿಕೆಟ್ನ. ಅದು ಏನಾದರೂ ಮಿಸ್ ಆಯಿತು ಅಂದರೆ ಇನ್ನೂ ನಮಗೆ ಎಷ್ಟು ಗಂಟೆಗೆ ಟಿಕೆಟ್ ಸಿಗೋದು ಅಂತ ಹೇಳಿದ್ರೆ ರಾತ್ರಿ ಒಂಬತ್ತು ಗಂಟೆಗೆ. ನಾವು ತಿರುಪತಿಗೆ ಬಂದು ತಲುಪಿದ ಮೇಲೆ ನಾವು ಆ ಟಿಕೆಟ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿ ಅದೆಲ್ಲ ಮುಗ್ದಾದ ಮೇಲೆ ಅಲ್ಲಿ ಗೋವಿಂದಪ್ಪನ ಪಟ್ಟಣ ಅಂತ ಇದೆ. ಫಸ್ಟು ನಾವು ಬಂದ ತಕ್ಷಣ ಇಲ್ಲೇ ನಾವು ಬರೋದು. ಇಲ್ಲಿ ಬಂದು ಇದು ಗೋವಿಂದಪ್ಪನ ಪಟ್ಟಣದಲ್ಲಿ ಲಕ್ಷ್ಮಣ ತೀರ್ಥ ಅಂತ ದೇವಸ್ಥಾನ ಇದೆ. ಅಲ್ಲಿ ಪ್ರತಿಯೊಂದು ದೇವರ ವಿಗ್ರಹಗಳು, ರಾಮ, ಸೀತೆ, ನವಗ್ರಹ, ಹಾಗೇ ಶಿವ, ಈ ಥರ ಎಲ್ಲ ದೇವರುಗಳ ದರ್ಶನ ಆಗುತ್ತೆ. ಅಲ್ಲಿ ಫಸ್ಟು ನಾವು ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು ಬೆಟ್ಟ ಹತ್ತೋ ಅಂಥವರೆಲ್ಲ ನಾವು ಬೆಟ್ಟ ಹತ್ತಕ್ಕೆ ಹೋಗ್ತೀವಿ. ಈ ಸತಿ ಏನಾಯಿತು ಅಂದರೆ ನಾವು ನಾವು ಬೆಟ್ಟ ಹತ್ತಿದ್ರೇ ಒಂಥರ ಖುಷಿ ನಮಗೆ. ಬಟ್ ಏನಾಯಿತು ಅಂದರೆ ನಮಗೆ ಬೆಟ್ಟ ಹತ್ತೋಕ್ಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಬೇಗ ಬಂದು ಅಲ್ಲಿ ನಾವು ದರ್ಶನದ ಟಿಕೆಟ್ ತೊಗೊಬಿಟ್ಟಿದ್ರೆ ನಾವು ಡೈರೆಕ್ಟು ಲಗೇಜೆಲ್ಲ ಲಗೇಜ್ ಸ್ಟೋರೇಜ್ ಅಲ್ಲಿ ಕೆಳಗಡೆನೇ ಇರುತ್ತೆ. ನಾವು ಬೆಟ್ಟ ಹತ್ತಕ್ಕೆ ಹೋಗೋಂಥ ಸ್ಥಳದಲ್ಲಿ ಅಲ್ಲಿ ಲಗೇಜೆಲ್ಲ ಬಿಟ್ಟರೆ ನಾವು ಬೆಟ್ಟ ಹತ್ತಿ ಮೇಲೆ ಹೋದಾಗ ಅಲ್ಲಿ ಲಗೇಜ್ ಕೌಂಟ್ರಲ್ಲಿ ನಾವು ಲಗೇಜ್ ತೊಗೋಬೋದು. ಈ ಸತಿ ನಮಗೆ ಬೆಟ್ಟ ಹತ್ತೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಾವು ದರ್ಶನದ ಟಿಕೆಟ್ನ ಕೆಳಗಡೆ ತೊಗೊಂಡೇ ಹೋಗಬೇಕು ಮೇಲ್ಗಡೆ. ನಾವಿವಾಗ ಬೆಟ್ಟ ಹತ್ತಿ ಮೇಲೆ ಹೋದ್ವಿ ಅಂತ ಹೇಳಿದ್ರೆ ಮತ್ತೆ ನಾವು ಬಂದು ನಾವು ಟಿಕೆಟ್ ತಗೊಂಡ್ರೇ ನಮಗೆ ದೇವ್ರ ದರ್ಶನಕ್ಕೆ ಬಿಡೋದು. ಅವರು ಪಕ್ಕ ಟೈಮಿಂಗ್ಸ್ನು ಸುಧಾ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ಇಂಥವರು ಇಂಥ ಟೈಮಿಂಗ್ಸ್ಗೆ ಹೋಗಿ ದೇವ್ರ ದರ್ಶನ ಮಾಡಬೇಕು ಅಂತ. ಇವಾಗ ನಮಗೆ ರಾತ್ರಿ ಒಂಬತ್ತು ಗಂಟೆಗೆ ಟಿಕೆಟ್ ಸಿಗೋದು. ನಾವು ಫಸ್ಟು ಇದು ಬೆಳಗ್ಗೆ ಹೋದ ತಕ್ಷಣ ನಮ್ಮದು ಹನ್ನೆರಡು ಗಂಟೆಗೆಲ್ಲ ಇದು ಮುಗಿಯಿತು ಕೆಲಸ. ನಾವು ಡೈರೆಕ್ಟು ಬೆಟ್ಟ ಹತ್ತಕ್ಕೆ ಹೊರ್ಟೋಗ್ಬಿಡ್ತಿದ್ವಿ ಆವಾಗ. ಇವಾಗ ಈ ಟಿಕೆಟ್ ರೂಲ್ಸ್ ಮಾಡಿರೋದ್ರಿಂದ ನಾವು ಬೆಟ್ಟ ಹತ್ತಕ್ಕೆ ಹೋದರೆ ಮತ್ತೆ ಬಂದು ಪ್ರತಿಯೊಬ್ಬರು ಇರಬೇಕು. ಯಾರೋ ಒಬ್ಬರು ಹೋಗಿ ಆಧಾರ ಕೊಟ್ಟು ಆಧಾರ ಕಾರ್ಡ್ ಕೊಟ್ಟರೆ ನಿಮಗೆ ಟಿಕೆಟ್ ಸಿಗೋಲ್ಲ. ನಿಮ್ಮದು ವಿತ್ ಆಧಾರ ಕಾರ್ಡು ನೀವು ಹೋಗಿ ನಿಮ್ಮ ಫೋಟೋ ತೆಗ್ದು ನಿಮ್ಮದು ಯಾವ ಟೈಮಿಂಗ್ಸಲ್ಲಿ ನೀವು ದರ್ಶನ ಮಾಡಬೇಕು ಅನ್ನೋದು ಸುಧಾ ಆ ಟಿಕೆಟಲ್ಲಿ ಬರುತ್ತೆ. ಕಂಪ್ಯೂಟರಲ್ಲಿ ಫೋಟೋ ತೆಗೆದು ನಿಮ್ಗೆ ಟಿಕೆಟ್ ಕೊಡ್ತಾರೆ. ನಿಮ್ಗೆ ಆ ಟಿಕೆಟ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಇವಾಗ ಏನು ನಾವು ಗೋವಿಂದಪ್ಪನ ಪಟ್ಟಣ ಇದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಎದುರುಗಡೆನೇ ದರ್ಶನಕ್ಕೆ ಹೋಗೋಕ್ಕೆ ಟಿಕೆಟ್ ಸಿಗೋದು. ಅದನ್ನು ಸಹ ನೀವು ಬೇಗ ಹೋಗಿ, ಅದಕ್ಕೂ ಕ್ಯೂ ಸಿಸ್ಟಮ್ ಇರುತ್ತೆ. ನಾವು ಒಂದು ಐದು ಗಂಟೆಗೆ ಹೋಗಿದ್ದಕ್ಕೆ ಕರೆಕ್ಟಾಗಿ ನಮಗೆ ಒಂದು ಒಂಬತ್ತುವರೆಗೆ ಟಿಕೆಟ್ ಸಿಕ್ತು. ಯಾಕೆ ಅಂದರೆ ನಾವು ಒಂದು ಸ್ವಲ್ಪ ಮುಂಚಿತವಾಗಿ ಹೋಗಿ ನಿಂತ್ಕೊಂಡು ವೆಯ್ಟ್ ಮಾಡಿದ್ದಕ್ಕೆ ನಮಗೆ ಒಂದು ಸ್ವಲ್ಪ ಬೇಗ ಸಿಕ್ತು. ನಮ್ಮ ಹಿಂದ್ಗಡೆ ನಿಂತಿದ್ದವ್ರಿಗೆಲ್ಲ ಹನ್ನೆರಡು ಗಂಟೆಗೆ ಟಿಕೆಟ್ ಸಿಕ್ಕಿರುತ್ತೆ. ನೀವು ಈ ರೀತಿ ಫಾಲೋ ಮಾಡಬೇಕಾಗುತ್ತೆ. ಹುಷಾರಾಗಿ ಆಧಾರ ಕಾರ್ಡನ್ನ ಮಿಸ್ ಮಾಡ್ದೇ ನೀವು ತಗೊಂಡು ಹೋಗಲೇಬೇಕು. ಇದು ಬೆಟ್ಟದ ಕೆಳಗಡೆ ಇರೋಂಥ ದೇವಸ್ಥಾನ. ನಾನು ಹೇಳಿದ್ನಲ್ಲ, ನವಗ್ರಹ, ಶಿವ, ಪ್ರತಿಯೊಂದು ದೇವ್ರುಗಳ ದರ್ಶನ ಆಗುತ್ತೆ ಇಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಹಾಗೆ ಇನ್ನೂ ಹಲವಾರು ವಿಘ್ನೇಶ್ವರ, ಪ್ರತಿಯೊಂದು ದೇವರ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟು ಹೊರಡೋ ಅಂಥದ್ದು. ಅಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಅಲ್ಲೆಲ್ಲ ಸುತ್ತಮುತ್ತ ಸ್ವಲ್ಪ ನೋಡಿಕೊಂಡು ಟೈಮ್ನ ಅಲ್ಲೇ ಸ್ವಲ್ಪ ಕಳೆದ್ವಿ. ಹೆಂಗೂ ಟಿಕೆಟ್ ಒಂಬತ್ತು ಗಂಟೆಗೇ ಸಿಗೋದು ಅಂತ ಗೊತ್ತಾಯ್ತಲ್ಲ, ಇನ್ನು ಬೇಗ ಹೋಗಿ ಕೂತ್ಕೊಂಡ್ರೂ ಅವರು ಕೂಡ ಟೈಮಿಂಗ್ಸ್ಗೆ ಕೊಡೋದು ಅಂತ ಅಲ್ಲಿ ಇಲ್ಲಿ ಎಲ್ಲ ಒಂದು ಸ್ವಲ್ಪ ನೋಡಿಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಊಟನೂ ಸಹ ಮಾಡಿಕೊಂಡು ನಾವು ಆಮೇಲೆ ಐದು ಗಂಟೆಗೆ ಹೋಗಿ ನಾವು ಟಿಕೆಟ್ ತೊಗೊಳೋದಕ್ಕೆ ನಿಂತ್ಕೊಂಡಿದ್ದು. ನೋಡ್ಬೋದು ಆ ಸುತ್ತ ಬೆಟ್ಟ, ಮರ, ಗಿಡಗಳು. ನಾನು ಇನ್ನೊಂದು ವಿಷಯ ಹೇಳಲಿಲ್ಲ, ಏನಂದರೆ ನಾವು ಅಲ್ಲಿ ತಿರುಪತಿ ಟ್ರೈನ್ ಇಳಿದು ಈಚೆ ಬಂದ ಮೇಲೆ ನಾವು ಹೇಗೆ ಇಲ್ಲಿ ಗೋವಿಂದಪ್ಪನ ಪಟ್ಟಣಕ್ಕೆ ಬರೋದು ಅಂತ ಹೇಳಿದ್ರೆ, ಬಸ್ಸು ಬರುತ್ತೆ, ಆದರೆ ನಮಗದು ಗೊತ್ತಾಗು ಗೊತ್ತಾದರೆ ಓಕೆ, ಗೊತ್ತಾಗಲಿಲ್ಲ ಅಂದರೆ ಆಟೋಗಳಿರುತ್ತೆ. ಆಟೋದವರು ತುಂಬ ಹೆವಿ ಚಾರ್ಜ್ ಕೇಳ್ತಾರೆ. ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ಕೊಟ್ಟು ನಾವು ಲಗೇಜು ಎಲ್ಲ ಅವರೇ ತೊಗೊಂಬಂದು ಕೊಟ್ಟರು. ಇಲ್ಲ ಅಂದರೆ ನಿಮಗೆ ನೂರು ರೂಪಾಯಿ, ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಈ ಥರ ಒಬ್ಬೊಬ್ರಿಗೇ ಹೇಳ್ತಾರೆ. ನೀವು ನೋಡಿ ಮಾಡಿ ತೊಗೊಳ್ಳಿ. ನೆಕ್ಸ್ಟು ನಾವು ಟಿಕೆಟ್ ತೊಗೊಂಡು ಬೆಟ್ಟನ ಬಸ್ಸಲ್ಲೇ ಬೆಟ್ಟದ ಮೇಲ್ಗಡೆ ಹೋದ್ವಿ. ಬಸ್ಸಲ್ಲಿ ಹೋಗ್ಬೇಕಾರೆ ಮತ್ತೆ ನಮ್ಮದು ಲಗೇಜ್ ಇಳಿಸಿ ಅಲ್ಲಿ ಲಗೇಜ್ ಚೆಕ್ ಮಾಡೋ ಅಂತ ಇದಿರುತ್ತೆ. ಪ್ರತಿಯೊಂದು ಪರ್ಸು ಸುದಾ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿ ಮತ್ತೆ ಬಸ್ ಹತ್ತೋಂಥದ್ದು. ಈ ಬಸ್ಗಳಿಗೆಲ್ಲ ಟಿಕೆಟ್ ಇರುತ್ತೆ. ಬಟ್ ಅಲ್ಲಿ ಬೆಟ್ಟದ ಮೇಲೆ ಓಡಾಡೋ ಅಂಥ ಲೋಕಲ್ ಬಸ್ಕ ಲೋಕಲ್ ಪ್ಲೇಸ್ಗಳಿಗೆ ಟಿಕೆಟ್ ಇರಲ್ಲ, ಚಾರ್ಜ್ ಇರಲ್ಲ. ನೋಡ್ಕೊಂಡು ನೀವು ಇದು ಮಾಡಿ. ನಾವು ಈ ಕಡೆ ಬೆಟ್ಟ ಹತ್ತೋದಕ್ಕೆ ಮತ್ತು ಇಳಿಯೋದಕ್ಕೆ ಒಂದೇ ಸತಿ ಟಿಕೆಟ್ ತೊಗೊಂಡಿದ್ವಿ. ನಾವು ಆ ಟಿಕೆಟ್ನ ಕ್ಯಾರಿ ಮಾಡಿದ್ರೆ ನಮಗೆ ಮತ್ತೆ ಆ ಕಡೆಯಿಂದ ಬರ್ತಾ ಚಾರ್ಜ್ ಇರಲ್ಲ, ಒಟ್ಟಿಗೆ ಒಂದೇ ಸತಿ ತೊಗೊಂಡಿರ್ತಾರೆ ಚಾರ್ಜು. ಅಲ್ಲೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಹೇಳೋದಕ್ಕಾಗಲ್ಲ, ಯಾರಾದರೂ ಹೋಗಿರೋರು ಗೊತ್ತಿರುತ್ತೆ. ನೋಡಿ, ನಾವು ಇವಾಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಬಸ್ಸಲ್ಲಿ ಬರ್ಬೇಕಾದ್ರೆ ಆ ಬೆಟ್ಟ ಹತ್ತುತ್ತಿರ್ತಾರಲ್ಲ ಅವರೆಲ್ಲ ಕಾಣಿಸ್ತಾರೆ. ಆ ಬೆಟ್ಟ ಹತ್ತೋ ಸಂದರ್ಭದಲ್ಲಿ ನೋಡಿ ಅಲ್ಲಿ ಏನಿದೆ ತಿರುಪತಿದು ಬೆಟ್ಟದ ಮೇಲೆ ಅದನ್ನೆಲ್ಲ ಲೈಟಿಂಗ್ಸ್ ಏನು ಹಾಕಿರ್ತಾರೆ ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಹಾಗೆ ನಾವು ಬಸ್ಸಲ್ಲಿ ಬೆಟ್ಟನ ಮೇಲ್ಗಡೆ ಹೋಗಿ ತಲುಪಿದ್ವಿ. ಆ ತಲುಪಿದ ಮೇಲೆ ನೀವು ಎಲ್ಲಿರ್ತೀರ ಅಂತ ಕೇಳ್ಬೋದು. ನಾವು ಏನು ಊರವರೆಲ್ಲ ಹೋಗಿರ್ತೀವಿ, ಬಾಲಾಜಿ ಮಠ ಅಂತ ನಾವು ಹೋದಾಗೆಲ್ಲ ಅವರು ಕೊಡ್ತಾರೆ. ನಾವು ಅವ್ರಿಗೊಂದಿಷ್ಟು ದುಡ್ಡು ಅಂತ ಕೊಟ್ಟರೆ ನಮಗೆ ಆ ಮಠ ಪೂರ್ತಿ ಬಿಟ್ಕೊಡ್ತಾರೆ. ಅಲ್ಲಿ ಸುತ್ತ ಎಲ್ಲ ಆರಾಮಾಗಿ ಮಲ್ಕೋಬೋದು, ಯಾವುದೇ ಭಯ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಸುತ್ತಮುತ್ತ ನಮ್ಮ ಜನಗಳೇ ಇರೋದ್ರಿಂದ ನಮಗೆ ಯಾವುದೇ ರೀತಿ ಭಯ ಆಗಲ್ಲ. ಒಬ್ಬೊಬ್ಬರೇ ಫ್ಯಾಮಿಲಿ, ಸಣ್ಣ ಸಣ್ಣ ಫ್ಯಾಮಿಲಿ ಹೋಗ್ತೀವಿ ಅಂದರೆ ನಿಜ ಅಲ್ಲಿರೋದಕ್ಕಾಗಲ್ಲ, ಭಯ ಆಗುತ್ತೆ. ಬಟ್ ನಾವೆಲ್ಲ ಹೋಗೋದ್ರಿಂದ ಎಲ್ಲ ನಮ್ಮ ಆ ಕಡೆ ತಿರುಗಿದ್ರು ನಮ್ಮ ಕಡೆಯವರೇ ಕಾಣಿಸ್ತಾರೆ, ಈ ಕಡೆ ತಿರುಗಿದ್ರು ನಮ್ಮ ಕಡೆಯವರೇ ಕಾಣಿಸೋ ಕಾರಣ ನಾವು ಆರಾಮಾಗಿ ಅಲ್ಲಿ ಬಾಲಾಜಿ ಮಠದಲ್ಲಿ ಇರ್ಬೋದು, ನಾವು ಇರ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಮಗೆ ಬೇರೆ ರೂಮೇ ಮಾಡ್ಕೋತೀವಿ ಅಂತ ಹೇಳಿದ್ರು ಸುಧಾ ಅದಕ್ಕೂ ಸುಧಾ ಆಧಾರ ಕಾರ್ಡ್ ತೊಗೊಂಡೋಗಿ ರೂಮ್ನ ಬುಕ್ ಮಾಡ್ಕೋಬೇಕಂತೆ. ನಾವು ಫುಲ್ ಟಯರ್ಡ್ ಆದ ಕಾರಣ ಅಲ್ಲಿ ನಾವು ಮತ್ತೆ ಹೋಗಿ ಕ್ಯೂವಲ್ಲೆಲ್ಲ ನಿಂತು ನಾವು ಮತ್ತೆ ರೂಮ್ ಬುಕ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅಲ್ಲೇ ನಾವೆಲ್ಲ ಇದ್ವಿ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಐದೂವರೆ ಟೈಮ್ಗೆ ಮತ್ತೆ ಒಂದು ರೌಂಡ್ ಹಾಕೊ ಬರೋಣ ಅಂತ ಹೋದಾಗ ಆ ದೇವರ ಗೋಪುರ ಏನಿದೆ, ಆ ಗೋಪುರದಿಂದ ಒಂದು ನೇಚರೇ ಅದು, ಆ ಲೈಟ್ ನಾವೇ ಯಾರೋ ಹಾಕಿರೋ ಥರ ಕಾಣಿಸ್ತಿದೆ. ಅದು ನೋಡಿದ್ರಂತೂ ಸ್ವರ್ಗ ಸ್ವರ್ಗನೇ ನೋಡ್ದಂಗೆ ಆಗುತ್ತೆ ನಿಜ. ಎಷ್ಟು ಖುಷಿ ಆಯಿತು ಗೊತ್ತಾ, ಕರೆಕ್ಟ್ ಟೈಮ್ಗೆ ಹೋದ್ವಿ ನಾವು. ಅದ್ರ ಖುಷಿನೇ ಬೇರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿದ್ರೆ ಎಲ್ಲ ಅದನ್ನೇ ನಿಂತ್ಕೊಂಡು ನೋಡ್ತಾಯಿದ್ರು ಒಂದಷ್ಟು ಜನ. ನೋಡಿ, ನೀವು ನೋಡ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ. ನಾವು ಅದು ನಾವು ಬೆಟ್ಟ ಹತ್ತಿದ್ದು ನೈಟ್ ಆಗಿದ್ದ ಕಾರಣ ನಾವು ಬೆಳಗ್ಗೆ ಎದ್ದು ದರ್ಶನಕ್ಕೆ ಹೋದ್ವಿ. ನಮಗೆ ಒಂದು ಒಂದು ಗಂಟೆಗೆ ದರ್ಶನ ಕೊಟ್ಟಿದ್ದರು. ಒಂದು ಗಂಟೆಗೆ ದರ್ಶನ ಟೈಮಿಂಗ್ಸ್ ಕೊಟ್ಟಿದ್ದು ಅಂತ ಹೇಳಿದ್ರೆ ನಾವು one hour, half an hour, one and half hours ನಾವು ಮುಂಚಿತವಾಗೇ ಹೋಗ್ಬೋದು. ನಾವು ಹಾಗೆ ಹೋಗಿದ್ದಕ್ಕೆ ಫ್ರೆಂಡ್ಸ್ ಏನಂದರೆ ಅಲ್ಲಿ ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿದೆ. ಹೆಜ್ಜೆ ಹೆಜ್ಜೆಗೂ ಕುಡಿಯೋ ನೀರಾಗಿರ್ಬೋದು, ಹಾಗೆ ವಾಶ್ರೂಮ್ ಆಗಿರ್ಬೋದು, ನಮ್ಗೆ ಎಲ್ಲೇ ಬಿಸಿಲು ಅಂತಲೂ ಅನ್ಸಲ್ಲ. ಎಲ್ಲ ಮೇಲ್ಗಡೆ ಛಾವಣಿಗಳು ಹಾಕ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ದೇವ್ರ ದರ್ಶನನ ಆರಾಮಾಗಿ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಬರ್ಬೋದು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಮುಂದ್ಗಡೆ ಕರ್ಪೂರ ಹಚ್ಚಿ ಅಲ್ಲಿ ಕಾಯಿ ಹೊಡಿಯೋಕ್ಕೆ ಅಂತ ಸ್ಥಳ ಕೊಟ್ಟಿರ್ತಾರೆ. ಒಳಗಡೆ ಪೂಜೆ ಏನು ನಮ್ಮದು ತಗೊಳ್ಳಲ್ಲ ಅನ್ನೋ ಕಾರಣಕ್ಕೆ ಈಚೆಗಡೆ ನಾವು ಕಾಯಿ ಹೊಡೆದು ಪೂಜೆ ಕರ್ಪೂರ ಹಚ್ಚೋಕ್ಕೆ ಜಾಗ ಬಿಟ್ಟಿರ್ತಾರೆ. ನಾವು ಅಲ್ಲಿ ಕರ್ಪೂರ ಮತ್ತು ಕಾಯಿ ಹೊಡೆದು ನಾವು ನಮಸ್ಕಾರ ಹಾಕೋಬೋದು. ಇವಾಗ ಹಿಂದೆ ಏನು ಕ್ಲಿಪ್ಪಿಂಗ್ಸ್ ನೋಡಿದ್ರಿ, ಅದು ನಮ್ಮ ಊರಿನ ಜನದ ಊರ ಜನಗಳೆಲ್ಲ ಸೇರಿ ಮಕ್ಕಳಿಗೆ ಯಾರೂ ಹೆಸರು ಕಟ್ಟಿರಲ್ಲ, ಅವರು ಮೂರು ವರ್ಷ ಆದರೂ ಅಷ್ಟೇ ಆ ಜಾತ್ರೆಲೇ ಹೋಗಿ ಆ ದೇವರ ಹೆಸ್ರನ್ನ ಕರೆಯೋಂಥದ್ದು. ನಮ್ಮ ಅಣ್ಣನ ಮಗಳಿಗೆ ಹೆಸರು ಕರೆದಿರಲಿಲ್ಲ ಆವತ್ತು. ತುಂಬ ಮಕ್ಕಳುಗಳೆಲ್ಲ ಲೈನು ಕೂರಿಸಿ ಅವ್ರಿಗೆ ಹೂ ನೀರು ಹಾಕಿ ಹಾಗೆ ಪಂಚಾಮೃತ ಮಾಡಿ ಹೆಸರು ಕೂಗೋ ಅಂಥದ್ದು. ನಾವು ಏನು ತುಪ್ಪದ ಕಜ್ಜಾಯ ಮಾಡಿರ್ತೀವಿ, ಅದನ್ನು ಅಡಿಕೆ ಎಲೆ ಬರುತ್ತೆ, ಅಡಿಕೆ ಎಲೆಯಲ್ಲಿ ನಾವು ಕಟ್ಟಿ ತಿರುಪತಿ ಬೆಟ್ಟದ ಮೇಲೆ ತೊಗೊಂಡೋಗಿ ಈ ಹೆಸ್ರು ಕರಿಯೋಂಥ ಸಮಯದಲ್ಲಿ ಅದನ್ನ ಕೊಡ್ತೀವಿ. ನಮ್ಮ ಅಣ್ಣನ ಮಗಳಿಗೆ ಹೆಸರು ಕರಿಬೇಕಿತ್ತಲ್ಲ, ಆವಾಗ ಅದನ್ನೆಲ್ಲ ಇಟ್ಟು ಪೂ ರಸಾಯನ ಮಾಡಿ ಅದನ್ನ ಅಲ್ಲಿರೋಂಥ ಜನಗಳಿಗೆಲ್ಲ ಹಂಚುತ್ತಾರೆ. ಹಾಗೆ ಇದೆಲ್ಲ ಮುಗಿದ ಮೇಲೆ ನಾವು ಹತ್ರ ನೆಕ್ಸ್ಟ್ ಡೇ ಮತ್ತೆ ಆಮೇಲೆ ಏನಂದರೆ ನೀವು ಮುಡಿ ಕೊಡೋಕ್ಕೆ ಎಲ್ಲಿ ಸ್ಥಳ ಸಿಗುತ್ತೆ ಅಂತ ಕೇಳ್ಬೋದು. ಬೆಟ್ಟ ಹತ್ತಿದವ್ರಿಗೆ ಬೆಟ್ಟ ಹತ್ತುತ್ತಿದ್ದಂಗೆ ಲಗೇಜ್ ಕೌಂಟ್ರಲ್ಲಿ ಲಗೇಜ್ ತಗೊಂಡು ಬಂದ ತಕ್ಷಣವೇ ಅಲ್ಲೇ ಸಿಗುತ್ತೆ ಮುಡಿ ಕೊಡೋ ಪ್ಲೇಸು. ತುಂಬ ಕಡೆ ಇದೆ ಮುಡಿ ಕೊಡೋ ಪ್ಲೇಸು. ನಾವೇನು ಬಾಲಾಜಿ ಮಠದ ಹತ್ರ ಇದ್ವಿ, ನಾವು ಡೈರೆಕ್ಟು ಅಲ್ಲೇ ಮಠದಿಂದ ಈ ಕಡೆ ಒಂದು ಸ್ವಲ್ಪ ಮೇಲೆ ಹತ್ತು ಬಂದರೆ ನಮಗೆ ದೇವಸ್ಥಾನನೂ ಹತ್ತಿರ ಆಗಬೇಕು. ಹಾಗೆ ನಮಗೆ ಮುಡಿ ಕೊಡೋ ಸ್ಥಳ ಆಗಿರ್ಬೋದು, ಸ್ನಾನಕ್ಕೆ ಸ್ಥಳ ಆಗಿರ್ಬೋದು, ವಾಶ್ರೂಮ್ಗಳಾಗಿರ್ಬೋದು, ಸುತ್ತಮುತ್ತ ಹತ್ರ ಇರೋ ಅಂಥ ಪ್ಲೇಸ್ನೇ ನೋಡಿ ಅವರು ಇದು ಮಾಡೋದು. ಮುಡಿ ಕೊಡೋ ಪ್ಲೇಸು ಅಲ್ಲೇ ಇದೆ. ನಾವು ಅಲ್ಲೆಲ್ಲ ಮುಡಿ ತೆಗೆಸ್ಕೊಂಡು ದರ್ಶನಕ್ಕೆ ಹೋಗಿದ್ದಾಯಿತು. ಆಮೇಲೆ ನೆಕ್ಸ್ಟು ನಾವು ಊಟಕ್ಕೆ ಹೋಗೋ ಸ್ಥಳನೂ ಅಷ್ಟೇ ಹತ್ರದಲ್ಲೇ ಇರುತ್ತೆ. ಹಾಗೆ ನಾವು ಅದನ್ನು ಎಲ್ಲ ಮುಗಿಸಿ ನೆಕ್ಸ್ಟ್ ಡೇ ಮತ್ತೆ ಸ್ನಾನ ಎಲ್ಲ ಮಾಡಿ ನೆಕ್ಸ್ಟು ಬೆಟ್ಟ ಇಳೀತಿದ್ದೀವಿ. ಬೆಟ್ಟ ಇಳಿದ ಮೇಲೆ ಏನಂದರೆ ಮತ್ತೆ ನಾವು ಗೋವಿಂದಪ್ಪನ ಪಟ್ಟಣಕ್ಕೆ ಬರೋದು. ನಾವು ಟ್ರೈನ್ ಹತ್ತೋಕ್ಕೆ ಜಾಗ ಎಲ್ಲ ಆಗೋದಂತ ಮತ್ತೆ ಮಂಗಾಪುರಕ್ಕೆ ಹೋಗಿ ಅಲ್ಲಿ ಅಲ್ಮೇಲು ಮಂಗಲಮ್ಮ ಅವರ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲೂ ಪ್ರಸಾದ ಸಿಗುತ್ತೆ. ಪ್ರಸಾದ ತಗೊಂಡು ನಾವು ಡೈರೆಕ್ಟು ಮತ್ತೆ ಅದು ಮುಂದೆ ವೀಡಿಯೋದಲ್ಲಿ ಬರುತ್ತೆ, ನಾನು ಫಸ್ಟೇ ಎಲ್ಲ ಹೇಳ್ತಾ ಇದ್ದೀನಿ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ಹೋಗ್ತೀವಿ. ಗೋವಿಂದರಾಜನ ದೇವಸ್ಥಾನ ಅಂತ ಇದೆ. ಅಲ್ಲಿ ಹೋಗಿ ನಮಗೆ ಏನೇ ಶಾಪಿಂಗ್ ಏನೇ ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಏನಂದರೆ ಬೆಟ್ಟದ ಮೇಲೆ ಸ್ಟಾಲ್ಸ್ಗಳು ಹಾಗೆ ಅಲ್ಲಿ ಅಂಗಡಿಗಳು ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಹೋಟೆಲ್ಸು ಅಷ್ಟೇ twenty four into bar seven ತೆಗೆದೇ ಇರ್ತಾರೆ. ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಅಂಗಡಿನೂಗಳೆಲ್ಲ ತೆಗ್ದಿರ್ತಾರೆ. ನಿಮ್ಗೆ ಏನು ಬೇಕು ಅದೆಲ್ಲ ಶಾಪಿಂಗ್ ಮಾಡ್ಬೋದು. ನಾವು ಗೋವಿಂದರಾಜನ ಪಟ್ಟಣದಲ್ಲಿ ಸ್ವಲ್ಪ ಏನು ಬೇಕು ಅದನ್ನ ತಗೊಂಡ್ವಿ. ಏನೇನು ಬೇಕು, ದೇವ್ರ ಸಾಮಾನಾಗಿರ್ಬೋದು, ಹಾಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ತುಂಬ ಏನು ಜಾಸ್ತಿ ರೇಟ್ ಅಂತ ಏನಿರಲ್ಲ, ಎಲ್ಲ ರೀಸನಬಲಾಗೆ ಸಿಗುತ್ತೆ. ಅದೆಲ್ಲ ಮುಗಿಸಿ ನಾವು ಮತ್ತೆ ಟ್ರೈನ್ ಹತ್ತೋ ಜಾಗಕ್ಕೆ ಬೇಗ ಹೋಗಿ ನಾವು ಟ್ರೈನ್ನ ಹತ್ಕೊಳ್ಳೋ ಅಂಥದ್ದು. ಇಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕೇಳಿ. ನಾನು ಒಂದೊಂದು ವಿಷಯನ ಮರ್ತ್ಕೊಂಬಿಟ್ಟಿರ್ತೀನಿ, ಅಂದರೆ ನೆನಪಿರುತ್ತೆ, ಬಟ್ ಈ ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಅಷ್ಟು ನೆನಪಾಗಲ್ಲ. ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದವ್ರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ.
ಎಲ್ಲ ಕಡೆಯೂ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಮಂಗಾಪುರದಲ್ಲೂ ಇರುತ್ತೆ, ಹಾಗೆ ಗೋವಿಂದರಾಜನ ಪಟ್ಟಣದಲ್ಲೂ ಇರುತ್ತೆ. ಬೆಟ್ಟದ ಮೇಲ್ಗಡೆ ಅಂತೂ ನೀವು ತ್ರೀ ಟೈಮ್ಸ್ ಹೋಗಿ ಊಟ ಆರಾಮಾಗಿ ಮಾಡ್ಕೊಂಡು ಬರ್ಬೋದು. ನೋಡ್ಬೋದು ಇಲ್ಲೆಲ್ಲ ಯಾವ ರೀತಿಯಾಗಿ ಮನೆಗಳಾಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು ಹೇಗಿರುತ್ತೆ ಅಂತ ಅದು ಸುಧಾ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಅಲ್ಲೆಲ್ಲ ರೋಡ್ಗಳಲ್ಲಿ ಏನಂದರೆ ತಿರುಪತಿ ನಾಮನ ಪ್ರತಿಯೊಂದು ಇದಕ್ಕೂ ಪಿಲ್ಲರ್ಗಳಲ್ಲೂ ಹಾಕಿದ್ದಾರೆ. ಒಂಥರ ಖುಷಿಯಾಗುತ್ತೆ ಅದನ್ನ ನೋಡೋದಕ್ಕೆ. ನೋಡಿ ಹಾಗೆ.